ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಧ್ಯಕ್ಷರು ಸರಸ್ವತಮ್ಮ ನನ್ನ ಹೆಸರು. ನಾವು ಹೋರಾಟ ಮಾಡ್ತಾ ಇರೋದು ಜನವರಿಯಲ್ಲಿ ನಾವು ಹೋರಾಟ ಮಾಡಿದ್ವಿ ನಾಲ್ಕು ದಿವಸ. ಸಿದ್ದರಾಮಯ್ಯ ಅವರು ನಮಗೆ ನಿಮ್ಮ ಬೇಡಿಕೆಗಳು ನಾನು ಈಡೇರಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ನಾವು ಹೋರಾಟವನ್ನು ವಾಪಸ್ ತಗೊಂಡು ಆ, ಬಂದ್ವಿ. ಇವಾಗ ಎಂಟು ತಿಂಗಳಾಗಿದೆ. ಎಂಟು ತಿಂಗಳಾದ್ರೂ ನಮಗೆ ಯಾವುದೇ ಅವ್ರು ಕೊಟ್ಟಿರೋ ಮಾತು ಉಳಿಸ್ಕೊಂಡಿಲ್ಲ. ಅದಕ್ಕೆ ನಾವು ಇವಾಗ ಮತ್ತೆ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತೆ ಗ್ಯಾರಂಟಿ ಯೋಜನೆಗಳಲ್ಲಿ ನಮಗೆ ಹತ್ತು ಸಾವಿರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು, ಅದು ನಡೆಸ್ಕೊಂಡಿಲ್ಲ. ಮತ್ತೆ ಮಾರ್ಚ್ ಬಜೆಟ್ ಅಲ್ಲಿ ಒಂದು ಸಾವಿರ ಆಶಾ ಕಾರ್ಯಕರ್ತರಿಗೆ ಅಂತ ಅನೌನ್ಸ್ ಮಾಡಿದ್ರು. ಬಿಸಿ ಊಟದವ್ರಿಗೆ, ಅಂಗನವಾಡಿಯವರಿಗೆ ಒಂದು ಸಾವಿರನ ಅವ್ರು ಕೊಟ್ಟಿದ್ದಾರೆ, ನಮಗ್ ಕೊಟ್ಟಿಲ್ಲ. ನಾವೇನ್ ಹೆಣ್ಮಕ್ಳು ಅಂತ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಸಿದ್ದರಾಮಯ್ಯ ಸಾಹೇಬ್ರಿಗೆ. ನಾವು ಕ- ಹೋರಾಟ ಮಾಡ್ತಾ ಇರೋದು ಇದರಿಂದನೇನೆ. ಇವಾಗ ಯಾವ ಯಾವುದೇ ಕಾರಣಕ್ಕೂ ಈ ಮೂರು ದಿನದಲ್ಲಿ ನಾವು ಹೋರಾಟದಲ್ಲಿ ನೀವು ಎತ್ತೆಚ್ಚಿಕೊಂಡು ನಮಗೆ ಏನು ಕೊಡಬೇಕಾಗಿರೋದೆಲ್ಲಾನು ನಮ್ಗೆ ಸರ್ಕ್ಯುಲರ್ ಕೊಟ್ಟು ಇದು ಮಾಡಿದ್ರೆ ಕರೆಕ್ಟ್, ಇಲ್ಲ ಅಂದ್ರೆ ನಾವು ಮುಂದಿನ ಹೋರಾಟಕ್ಕೆ ಇನ್ನ ಮುಂದೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಮತ್ತೆ ಕೊರೋನಾದಲ್ಲಿ ನಾವು ತುಂಬಾ ಆಶೆಗಳೆಲ್ಲನೂ ತುಂಬಾ ಪೊಲೀಸವರು, ಕೊರೋನಾದಲ್ಲಿ ಪೊಲೀಸವರು ನಾವು ಮಾತ್ರನೇ ಆಚೆ ಇದ್ದು ಮತ್ತೆ ಎಲ್ಲಾ ಜನಗಳನ್ನು ಒಳಗಡೆ ಇರಿ ಅಂತ ಇರಿಸ್ಬಿಟ್ಟು ನಾವು ಕೊರೋನಾ ವಾರಿಯರ್ಸ್ ಅಂತ ಹೇಳ್ಬಿಟ್ಟು ಕೊರೋನಾ ವಾರಿಯರ್ಸ್ ಅಂತ ಹೇಳ್ಬಿಟ್ಟು ನಮ್ಗೆ ಬಿರುದು ಕೊಟ್ಟಿದ್ದಾರೆ. ಆ ಬಿರುದು ಬಂದಿರೋದು ಕರ್ನಾಟಕದಲ್ಲಿ ನಮ್ಮ ನಮ್ಮ ಆಶಾ ಕಾರ್ಯಕರ್ತರಿಂದನೇ ನೀವು ಆ ಬಿರುದು ತಗೊಂಡಿದ್ದೀರಾ. ಬಿರುದು ತಗೊಂಡು ನಾವು ನಾ- ನಮ್ಮನ್ನು ಈ ರೀತಿ ಬೀದಿಗಿಳಿಸಿದ್ದೀರಾ ನೀವು. ಇದು ಅನ್ಯಾಯವಾದ ವಿಷಯವಾಗಿದೆ. ಅದರಿಂದ ಈ ಮೂರು ದಿನದಲ್ಲಿ ಈ ಮೂರು ದಿನದಲ್ಲಿ ನಮ್ಗೆ ಯಾವುದೇ ಆದ ಆ, ಬ- ಬರ್ಬೇಕಾಗಿರುವಂತ ಅನುದಾನವನ್ನು ನಮಗೆ ಬಿಡುಗಡೆ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ನನ್ನ ಹೆಸರು ಲಕ್ಷ್ಮಿ, ನಾನು ಚಿಕ್ಕಬಳ್ಳಾಪುರ ಆ, ಜಿಲ್ಲಾ ಉಪಾಧ್ಯಕ್ಷರು. ಆ, ನ- ಈ ಸರ್ ನಮ್ಗೆ ಇವಾಗ ಆ, ಮ- ಜನವರಿಯಲ್ಲಿ ಹತ್ತು ಸಾವಿರ ನಿಗದಿ ಮಾಡ್ತೀವಿ ಅಂತ ಹೇಳಿದ್ರು. ಹತ್ತು ಸಾವಿರ ನಿಗದಿ ಮಾಡಿರೋದು ಇದುವರೆಗೂ ಬಂದಿಲ್ಲ. ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಬಜೆಟ್ನಲ್ಲಿ ಸಾವಿರ ಇದು ಹೆಚ್ಚಳ ಮಾಡಿದ್ದಾರೆ ಪ್ರೋತ್ಸಾಹಧನನ, ಅದನ್ನ ಎಲ್ಲಾ ಕಡೆ ಜಾರಿ ಆಗಿದೆ. ಇದುವರೆಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೂ ಜಾರಿ ಆಗಿಲ್ಲ. ಅದನ್ನು ಕೂಡ ಈ ಕೂಡಲೇ ಜಾರಿ ಮಾಡಬೇಕು. ಅದೇ ರೀತಿ ನಮ್ಗೆ ಎಲ್ಲಾರು ಅಂಗನವಾಡಿ ಬಿಸಿ ಊಟ ಮತ್ತೆ ಆಶಾ ಕಾರ್ಯಕರ್ತರಿಗೆ ಒಂದ್ ಸಾವಿರ ರೂಪಾಯಿ ಹೆಚ್ಚಳ ಅಂತ ಮಾಡಿದ್ರು. ಅಂಗನವಾಡಿ ಬಿಸಿ ಊಟವರೆಗೆ ಬಂದಿದೆ, ನಮ್ಗೆ ಇದುವರೆಗೂ ಅದನ್ನು ಬಂದಿಲ್ಲ. ಪಶ್ಚಿಮ ಬಂಗ್ಲಾ ಮ- ಪಶ್ಚಿಮ ಬಂಗ್ಲಾ ರಾಜ್ಯದಲ್ಲಿ ಏನಾದ್ರೂ ಕೆಲಸ ಆಗಿ ನಿವೃತ್ತಿ ಹೊಂದಿರೋಂಥ ಆಶಾ ಕಾರ್ಯಕರ್ತರಿಗೆ ಒಂದು ಇಡಗಂಟು ರೂಪದಲ್ಲಿ ಅವ್ರಿಗೆ ಹಣ ಕೊಡ್ತಾ ಇದ್ದಾರೆ. ನಮ್ಗೆ ಇಷ್ಟು ವರ್ಷ ಹದಿನೈದು ಹದಿನಾರು ವರ್ಷ ಸರ್ವಿಸ್ ಮಾಡಿದೀವಿ, ಇದುವರೆಗೂ ನಾವೇನಾದ್ರೂ ಕೆಲಸ ಬಿಟ್ಟು ಹೋದ್ರೆ ನಮ್ಗೆ ಯಾವುದೇ ಇಡಗಂಟಿಲ್ಲ. ಬರೀ ಇಪ್ಪತ್ತು ಸಾವಿರ ರೂಪಾಯಿ ಅಂತ ಅ, ಕೊಡ್ತಾರೆ. ಅದು ಇಪ್ಪತ್ತು ಸಾವಿರ ರೂಪಾಯಿ ಕೊಡೋರು ಕೊಟ್ರು ಇಲ್ಲದೆ ಇರೋದಿಲ್ಲ. ಆ ಇಡಗಂಟು ಮಾದರಿಯಲ್ಲಿ ನಮಗೂ ಒಂದಿಷ್ಟು ಏನೋ ಹಣ ಕೊಡ್ಬೇಕು ಅಂತ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ.
ನಿಮ್ಮ ಪ್ರಮುಖ ಬೇಡಿಕೆಗಳೇನು?
ಸರ್, ಅದೇ ಹತ್ತು ಸಾವಿರ ಏನು ಹೆಚ್ಚಳ ಮಾಡ್ತೀವಿ ಅಂತ ಏನ್ ಹೇಳಿದಾರೋ ಆ ಅಮೌ ಆ ಹತ್ತು ಸಾವಿರನ ಈ ಕೂಡಲೇ ಅದನ್ನ ಜಾರಿ ಮಾಡ್ಬೇಕು. ಮತ್ತೆ ಆ ಅಂಗನವಾಡಿ ಬಿಸಿ ಊಟವರೆಗೆ ಏನ್ ಸಾ ಆಶಾ ಅಂತ ಮೂರು ಜನ ಜನಕ್ಕೂ ಏನ್ ಸಾವಿರ ರೂಪಾಯಿ ಹೆಚ್ಚಳ ಅಂತ ಮಾಡಿದಾರೋ ಅದನ್ನು ಕೂಡ ನಮಗೂ ಸಹ ಈ ಸಾವಿರ ರೂಪಾಯಿ ಹೆಚ್ಚಳ ಮಾಡ್ಬೇ ಕೊಡ್ಲೆ ಕೊಡ್ಲೇಬೇಕು. ಅದು ಏಪ್ರಿಲ್ ಇಂದ ಏನ್ ಜಾರಿ ಅಂತ ಮಾಡಿದಾರೋ ಅದನ್ನ ನಮ್ಗೆ ನೀಡ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಅದೇ ಇದು ಇಡಗಂಟು ಮಾದರಿಯಲ್ಲಿ ಕೊಡ್ಬೇಕಾಗಿರುವಂತದನ್ನ ನಮಗೂ ನಮ್ಮ ರಾಜ್ಯದಲ್ಲೂ ಕೂಡ ಜಾರಿ ಮಾಡ್ಬೇಕು ಅಂತ ನಾವು ಕೇಳ್ತಾ ಇದೀವಿ. ಆಮ್, ಮತ್ತೆ ಆಶಾಸ್ನ ಈ ಜನಸಂಖ್ಯೆ ಆಧಾರದಲ್ಲಿ ತರ್ಕಬದ್ಧಗೊಳಿಸುವಕ್ಕೆ ಅಂತ ಆಶಾಸ್ನ ನ- ತ- ತೆಗಿತಾ ಇದ್ದಾರೆ ಸರ್. ಅದನ್ನ ಸಾವಿರ ಜನಕ್ಕೆ, ಸಾವಿರ ಪಾಪ್ಯುಲೇಷನ್ಗೆ ಅಂತ ಒಬ್ಬರನ್ನ ತಗೊಂಡಿದ್ರು. ಈಗ ಅದನ್ನ ಜನಸಂಖ್ಯೆ ಮಾದರಿಯಲ್ಲಿ ಎರಡ್ ಸಾವಿರವರೆಗೂ ಇರ್ಬೋದು ಅಂತ ಆಶಾ ಆ ಆಶಾ ಕಾರ್ಯಕರ್ತೆಯರನ್ನ ಕೆಲಸದಿಂದ ತೆಗಿತಾ ಇದ್ದಾರೆ. ಅದನ್ನು ಕೂಡ ಯಾವುದೇ ಆಶಾ ಕಾರ್ಯಕರ್ತೆಯರು ಹದಿನಾರು ವರ್ಷ ಸೇವೆ ಮಾಡಿದ್ದಾರೆ, ಯಾವುದೇ ಆಶಾ ಕಾರ್ಯಕರ್ತೆಯರನ್ನು ಸಹ ಕೆಲಸದಿಂದ ತೆಗಿಬಾರ್ದು ಅಂತ ನಾವು ಈ ಹೋರಾಟದಲ್ಲಿ ಪ್ರಮುಖ ಪ- ಆಗ್ರಹ ಮಾಡ್ತಾ ಪ್ರಮುಖ ಬೇಡಿಕೆ ಕೂಡ ಅದು ಒಂದಾಗಿದೆ ಸರ್. ನಮ್ಮನ್ನ ಕೆಲ್ಸಕ್ಕೆ ಸೇರ್ಸ್ಕೊಳ್ಳೋವಾಗ ಸರ್ ಸಾವಿರ ಜನ ಪಾಪ್ಯುಲೇಷನ್ಗೆ ಅಂತ ತೆಗೆದು ಸೇರ್ಸ್ಕೊಂಡ್ರು. ಮತ್ತೆ ಯಾವುದೇ ಎಜುಕೇಶನ್ ಕೇಳಿಲ್ಲ ಸರ್. ಸೆವೆಂತ್ ಏಯ್ತು ಇರೋಂಥವ್ರನ್ನು ಕೂಡ ಆಗ ಕೆಲ್ಸಕ್ಕೆ ಸೇರ್ಸ್ಕೊಂಡ್ರು. ಈಗ ನೋಡಿದ್ರೆ ಸೆವೆಂತ್ ಏಯ್ತು ಆಗಿರೋಂಥವ್ರನ್ನ ಅವ್ರಿಗೆ ಎಜುಕೇಶನ್ ಸಾಲದು ಅಂತ ಅವರು ಇಷ್ಟು ವರ್ಷ ಬೇಕು, ಎಲ್ಲಾ ತರದ ತರಬೇತಿಗಳಾಗಿದೆ, ಎಲ್ಲಾನು ಇವಾಗ ಒಂದು ಕೆಲಸ ಮಾಡುವಂತ ಸಾಮರ್ಥ್ಯ ಹೊಂದಿ ಹೊಂದಿರುವಂತ ಟೈಮಲ್ಲಿ ಇವಾಗ ಇಷ್ಟು ವರ್ಷ ಕೆಲಸ ಸರ್ವಿಸ್ ಮಾಡ್ಕೊಂಡು ಇವಾಗ ಅವ್ರನ್ನ ಸೇವೆಯಿಂದ ತೆಗಿತಾ ಇದ್ದಾರೆ. ನಾವು ಇಷ್ಟು ವರ್ಷ ಸೇವೆ ಮಾಡಿ ನಮ್ಮನ್ನ ತೆಗಿತಾ ಇರೋದಕ್ಕೆ ಯಾವುದೇ ರೀತಿ ನಮ್ಗೆ ಇಡಗಂಟು ಸಹ ಕೊಡ್ತಾ ಇಲ್ಲ, ಒಂದು ಪಿನ್ಷನ್ ಸಹ ಸ- ಕೊ- ಕೊಡ್ತಾ ಇಲ್ಲ. ನಮ್ಗೆ ಯಾವುದೇ ಸೇವಾ ಭದ್ರತೆ ಕೂಡ ಇಲ್ಲದೆ ನಾವು ಇಷ್ಟು ವರ್ಷ ಕೆಲಸ ಮಾಡಿ ಬಂದಿದ್ದೀವಿ ಸರ್. ಈ ಕೂಡಲೇ ಮಾನ್ಯ ಸಿದ್ದರಾಮಣ್ಣವರೇ, ನಮ್ಮ ಈ ಆಶಾ ಕಾರ್ಯಕರ್ತೆಯರ ಹೆಣ್ಣು ಮಕ್ಕಳನ್ನ ಬೀದಿಗೆ ಇಳಿಸಿದೀರಾ. ನಮ್ಮ ಈ ಏನ್ ಬೇಡಿಕೆಗಳೈತೆ ಅದನ್ನ ಆಗ್ರಹಿಸಿ ನಾವು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಇವಾಗ್ಲಾದ್ರೂ ಕಣ್ ತೆಗೀರಿ ಸಿದ್ದರಾಮಯ್ಯರೇ, ಕೊಟ್ಟ ಮಾತು ಉಳಿಸ್ಕೊಳ್ಳಿ ಅಂತ ನಾವು ಈ ಮೂಲಕ ನಾವು ಆ, ದ- ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದೀವಿ. ಇವಾಗ್ಲಾದ್ರೂ ಕಣ್ ತೆರೀರಿ ಸಿದ್ದರಾಮಣ್ಣ ಅವರೇ ಅಂತ ನಾವು ಕೇಳ್ತಾ ಇದೀವಿ ಸರ್ ಅವರು.
ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ ನುಡಿದಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಯಾರೇ ಬರಲಿ, ಯಾರೇ ಬರಲಿ. ಜಾರಿ ಮಾಡಿ, ಜಾರಿ ಮಾಡಿ. ನಗರ ಆಶಾ ಕಾರ್ಯಕರ್ತರಿಗೆ ಎರಡು ಸಾವಿರ ಗೌರವಧನ ಹೆಚ್ಚಿಸಬೇಕು, ಹೆಚ್ಚಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ ನುಡಿದಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಯಾರೇ ಬರಲಿ, ಯಾರೇ ಬರಲಿ. ಅನ್ಯಾಯ, ಅನ್ಯಾಯ, ಅನ್ಯಾಯ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಮುಖ್ಯಮಂತ್ರಿಯವರ ಜನವರಿಯಲ್ಲಿ ಘೋಷಿಸಿರುವ ಹತ್ತು ಸಾವಿರ ನಿಗದಿ ಮಾಡಿ, ನಿಗದಿ ಮಾಡಿ. ಕೇಂದ್ರ ಸರ್ಕಾರದಲ್ಲಿ ಹೆಚ್ಚಳ ಮಾಡಿದ ಗೌರವ ವೇತನವನ್ನು ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶಾಗಳೇ ಒಂದಾಗಿ. ಆಶಾಗಳೇ ಒಂದಾಗಿ. ಅವೈಜ್ಞಾನಿಕ ಆಶಾ ಮೌಲ್ಯಮಾಪನ ಕೈಬಿಡಿ, ಕೈಬಿಡಿ. ಜನಸಂಖ್ಯೆ ಹೆಚ್ಚಿಸಿ ಸಂಬಂಧಗೊಳಿಸುವ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಆಶಾ ಕಾರ್ಯಕರ್ತೆಯರನ್ನು ಕೆಲಸದಿಂದ ತೆಗೆಯಬಾರದು, ತೆಗೆಯಬಾರದು. ಮಾರ್ಚ್ನಲ್ಲಿ ಹೆಚ್ಚುವರಿ ಮಾಡಿದ ಒಂದು ಸಾವಿರ ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ನಗರ ಆಶಾ ಕಾರ್ಯಕರ್ತರಿಗೆ ಎರಡು ಸಾವಿರ ಗೌರವಧನ ಹೆಚ್ಚಿಸಬೇಕು, ಹೆಚ್ಚಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ.
ನುಡಿದಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಯಾರೇ ಬರಲಿ, ಯಾರೇ ಬರಲಿ. ಅನ್ಯಾಯ, ಅನ್ಯಾಯ, ಅನ್ಯಾಯ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಮುಖ್ಯಮಂತ್ರಿಯವರ ಘೋಷಿಸಿರುವ ಹತ್ತು ಸಾವಿರ ನಿಗದಿ ಮಾಡಿ, ನಿಗದಿ ಮಾಡಿ. ಕೇಂದ್ರ ಸರ್ಕಾರದಲ್ಲಿ ಎತ್ತರ ಮಾಡಿದ ಗೌರವ ಪ್ರಕರಣವನ್ನು ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶೆಗಳೇ ಒಂದಾಗಿ. ಆಶೆಗಳೇ ಒಂದಾಗಿ. ಅವೈಜ್ಞಾನಿಕ ಆಶಾ ಮೌಲ್ಯಮಾಪನ ಕೈಬಿಡಿ, ಕೈಬಿಡಿ. ಜನಸಂಖ್ಯೆ ಹೆಚ್ಚಿಸಿ ತರ್ಕಬದ್ಧಗೊಳಿಸುವ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಆಶಾ ಕಾರ್ಯಕರ್ತೆಯರನ್ನು ಕೆಲಸದಿಂದ ತೆಗೆಯಬಾರದು, ತೆಗೆಯಬಾರದು. ಮಾರ್ಚ್ನಲ್ಲಿ ಹೆಚ್ಚುವರಿ ಮಾಡಿರುವ ಒಂದು ಸಾವಿರ ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ನಗರ ಆಶಾ ಕಾರ್ಯಕರ್ತರಿಗೆ ಎರಡು ಸಾವಿರ ಗೌರವಧನ ಹೆಚ್ಚಿಸಬೇಕು, ಹೆಚ್ಚಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ ನುಡಿದಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಯಾರೇ ಬರಲಿ, ಯಾರೇ ಬರಲಿ. ಅನ್ಯಾಯ, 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 ಅನ್ಯಾಯ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಮುಖ್ಯಮಂತ್ರಿಯವರ ಸಭೆಯಲ್ಲಿ ಘೋಷಿಸಿರುವ ಹತ್ತು ಸಾವಿರ ನಿಗದಿ ಮಾಡಿ, ನಿಗದಿ ಮಾಡಿ. ಕೇಂದ್ರ ಸರ್ಕಾರದಲ್ಲಿ ಎತ್ತರ ಮಾಡಿದ ಗೌರವ ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆಶೆಗಳೇ ಒಂದಾಗಿ. ಆಶೆಗಳೇ ಒಂದಾಗಿ. ಅವೈಜ್ಞಾನಿಕ ಆಶಾ ಮೌಲ್ಯಮಾಪನ ಕೈಬಿಡಿ, ಕೈಬಿಡಿ. ಜನಸಂಖ್ಯೆ ಹೆಚ್ಚಿಸಿ ಸರ್ಕಾರದ ಬಳಸುವ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಆಶಾ ಕಾರ್ಯಕರ್ತೆಯರನ್ನು ಕೆಲಸದಿಂದ ತೆಗೆಯಬಾರದು, ತೆಗೆಯಬಾರದು. ಮಾರ್ಚ್ನಲ್ಲಿ ಹೆಚ್ಚುವರಿ ಮಾಡಿದ ಒಂದು ಸಾವಿರ ಈ ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್. ಎಐಯುಟಿಯುಸಿ ಜಿಂದಾಬಾದ್.